ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮಹತ್ವದ ಬೆಳವಣಿಗೆಯಲ್ಲಿ PM Narendra Modi ಕೆನಡಾದಲ್ಲಿ ನಡೆದ G7 ರಾಷ್ಟ್ರಗಳ ಶೃಂಗಸಭೆಯಲ್ಲಿ ಭಾಗಿಯಾದ ಬಳಿಕ ನೇರ ಕ್ರೊವೇಷಿಯಾಗೆ ಭೇಟಿ ಕೊಟ್ಟಿದ್ದಾರೆ. ಈ ಮೂಲಕ ಭಾರತದ ಪ್ರಧಾನಿಯೊಬ್ಬರು ಇದೇ ಮೊದಲ ಬಾರಿಗೆ ಮಧ್ಯ ಯುರೋಪ್ ರಾಷ್ಟ್ರಕ್ಕೆ ಭೇಟಿ ಕೊಟ್ಟಂತಾಗಿದೆ, ಕ್ರೊವೇಷಿಯಾಗೆ. ಅಷ್ಟೇ ಅಲ್ಲ, ಅಲ್ಲಿ ಬರ್ತಾ ಇದ್ದ ಹಾಗೆ ನಾನು ನನ್ನ ಮನೆಯಲ್ಲಿದ್ದ ಹಾಗೆ ಫೀಲ್ ಆಯಿತು ಅಂತ ಹೇಳಿದ್ದಾರೆ. ಹಾಗಿದ್ರೆ ಮೋದಿ ಈ ರೀತಿ ಹೇಳಿದ್ಯಾಕೆ? ಅವರ ಈ ಭೇಟಿಯ ಮಹತ್ವ ಏನು? ಕ್ರೊವೇಷಿಯಾ ಭಾರತಕ್ಕೆ ಅಷ್ಟೊಂದು ಇಂಪಾರ್ಟೆಂಟ್? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಕ್ರೊವೇಷಿಯಾಗೆ ಮೋದಿ ಭೇಟಿ, ಅಲ್ಲಿಗೆ ಹೋದ ದೇಶದ ಮೊದಲ PM. ಸ್ನೇಹಿತರೆ, ಜೂನ್ 15ರಿಂದ PM Narendra Modi 3 ದೇಶಗಳ ಪ್ರವಾಸ ಕೈಗೊಂಡಿದ್ರು. ಕೆನಡಾದಲ್ಲಿ ನಡೆದ G7 ಶೃಂಗಸಭೆಯಲ್ಲಿ ಭಾಗಿಯಾಗುವ ಸಂಬಂಧ ಮೋದಿ ಜೂನ್ 15ಕ್ಕೆ ಸೈಪ್ರಸ್ ಬಳಿಕ ಜೂನ್ 16, 17ಕ್ಕೆ ಕೆನಡಾಗೆ G7ಗೆ, ಅದಾದ ನಂತರ ಕ್ರೊಯೇಷಿಯಾಗೆ ಭೇಟಿ ನೀಡಿದ್ದಾರೆ. ಈ ಮೂಲಕ ಸ್ವಾತಂತ್ರ್ಯ ಸಿಕ್ಕು ಭರ್ತಿ 78 ವರ್ಷಗಳಾದ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಇದೇ ಮೊದಲ ಬಾರಿಗೆ ಈ ರಾಷ್ಟ್ರಕ್ಕೆ ಭೇಟಿ ಕೊಟ್ಟಂತಾಗಿದೆ. 1991ರಲ್ಲಿ ಸ್ವತಂತ್ರ ರಾಷ್ಟ್ರದ ಮಾನ್ಯತೆ ಪಡೆದ ಈ ಕ್ರೊವೇಷಿಯಾ ಭಾರತ ಇಲ್ಲಿವರೆಗೆ ಒಳ್ಳೆ ಸಂಬಂಧವನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ 2019ರಲ್ಲಿ ಕ್ರೊವೇಷಿಯಾ ಅಧ್ಯಕ್ಷೆ ಕೊಲಿಂಡಾ ಗ್ರಾಬರ್ ಕಿಟಾರೋವಿಕ್ ಭಾರತಕ್ಕೆ ಬಂದಿದ್ರು. ಈ ಮೂಲಕ ಕ್ರೊವೇಷಿಯಾದ ಅಧ್ಯಕ್ಷರೊಬ್ಬರು ಮೊದಲ ಬಾರಿಗೆ ಭಾರತಕ್ಕೆ ಭೇಟಿ ಕೊಟ್ಟಂತಾಗಿತ್ತು. ಆಗ PM Modi ಹಾಗೂ ಆಗಿನ ರಾಷ್ಟ್ರಪತಿಯಾಗಿದ್ದ ರಾಮನಾಥ್ ಕೋವಿಂದ್ರನ್ನ ಕೊಲಿಂಡಾ ಮೀಟ್ ಮಾಡಿ ಪ್ರವಾಸೋದ್ಯಮ, ಕ್ರೀಡೆ ಹೀಗೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಪ್ಪಂದಗಳಿಗೆ ಸೈನ್ ಹಾಕಿದರು. ಜೊತೆಗೆ ಅದೇ ವರ್ಷ ಭಾರತದ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಕೂಡ ಕ್ರೊವೇಷಿಯಾಗೆ ಭೇಟಿ ನೀಡಿ ಕೆಲ ಒಪ್ಪಂದಗಳಿಗೆ ಸೈನ್ ಹಾಕಿದ್ರು. ಆದರೆ ಇಲ್ಲಿವರೆಗೆ ಭಾರತದ ಯಾವೊಬ್ಬ ಪ್ರಧಾನಿ ಕೂಡ ಅಲ್ಲಿಗೆ ಹೋಗಿರಲಿಲ್ಲ. ಹೀಗಾಗಿ ಈ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರ ಈ ಕ್ರೊವೇಷಿಯಾ ವಿಸಿಟ್ ಐತಿಹಾಸಿಕ ಅಂತ ಕರೆಸ್ಕೊಳ್ತಾ ಇದೆ. Strategic geographic gateway. ಸ್ನೇಹಿತರೆ, ಕ್ರೊವೇಷಿಯಾ ಸೆಂಟ್ರಲ್ ಹಾಗೂ ಆಗ್ನೇಯ ಯುರೋಪ್ ಮಧ್ಯದಲ್ಲಿರೋ ರಾಷ್ಟ್ರ. ಅದರಲ್ಲೂ ಕೂಡ ಮೆಡಿಟರೇನಿಯನ್ ಸಮುದ್ರ ತೀರದಲ್ಲಿ ಪಶ್ಚಿಮ ಯುರೋಪ್ ಮತ್ತು ಬಾಲ್ಕನ್ ರಾಷ್ಟ್ರಗಳ ನಡುವೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರ. ಅಡ್ರಿಯಾಟಿಕ್ ಪೂರ್ವ ಕರಾವಳಿ ತೀರದ ಮೂಲಕ ಯುರೋಪ್ಗೆ ಹೋಗಬೇಕು ಅಂದರೆ ಈ ದೇಶದ ಕರಾವಳಿ ತೀರದ ಮೂಲಕವೇ ತೆರಳಬೇಕು. ಹೀಗಾಗಿ ಯುರೋಪ್ನ ಬಹುತೇಕ ರಾಷ್ಟ್ರಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ವಹಿವಾಟು ಇದೇ ಜಲಮಾರ್ಗದ ಮೂಲಕ ನಡೆಯುತ್ತೆ. ರಿಜೆಕಾ, ಸ್ಪ್ಲಿಟ್ ಮತ್ತು ಪ್ಲೊಸ್ ಈ ದೇಶದ ಪ್ರಮುಖ ಬಂದರುಗಳು. ಇವೆಲ್ಲವೂ ಕೂಡ ಯುರೋಪಿಯನ್ ಯೂನಿಯನ್ ಸಾರಿಗೆ ಸೌಲಭ್ಯ ಅಭಿವೃದ್ಧಿಗಾಗಿ ಯುರೋಪಲ್ಲಿ ಮಾಡಿಕೊಂಡಿರೋ ಕೋರ್ 10T ನೆಟ್ವರ್ಕ್ನ ಅವಿಭಾಜ್ಯ ಅಂಗಗಳಾಗಿವೆ. ಹೀಗಾಗಿ ಈ ಕ್ರೊವೇಷಿಯಾನ ಸ್ಟ್ರಾಟಜಿಕ್ ಜಿಯೋಗ್ರಫಿಕ್ ಗೇಟ್ವೇ ಅಂತಲೇ ಗುರುತಿಸಲಾಗುತ್ತೆ. ಇನ್ನು ಈ ದೇಶ ತನ್ನದೇ ಆದ ಶ್ರೀಮಂತ ಇತಿಹಾಸ ಹೊಂದಿದೆ. ರೋಮನ್, ಸ್ಲಾವಿಕ್ ಹಾಗೂ ಆಸ್ಟ್ರೋ ಹಂಗೇರಿಯನ್ ಪ್ರಭಾವದಿಂದ ಇದು ರೂಪುಗೊಂಡಿದೆ. ಮೊದಲು ಇಲಿರಿಯನ್ಸ್ ಹಾಗೂ ಸೆಲ್ಟ್ಸ್ ಅನ್ನೋ ಬುಡಕಟ್ಟು ಜನಾಂಗಗಳು ಇಲ್ಲಿ ವಾಸಿಸ್ತಾ ಇದ್ವು. ಬಳಿಕ ಕ್ರಿಸ್ತಪೂರ್ವ 1ರಿಂದ ಕ್ರಿಸ್ತಶಕ 5ನೇ ಶತಮಾನದವರೆಗೆ ಇದು ರೋಮನ್ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಆವಾಗಲಲ್ಲಿ ಕ್ರಿಶ್ಚಿಯನ್ ಧರ್ಮ ವ್ಯಾಪಕವಾಗಿ ಬೇರು ಬಿಡ್ತು. ರೋಮನ್ ಆಳ್ವಿಕೆಯಲ್ಲಿ ರಸ್ತೆ ಸೇರಿದ ಹಾಗೆ ಕೆಲ ಮೂಲಸೌಕರ್ಯಗಳ ನಿರ್ಮಾಣ ಕೂಡ ಆಯಿತು. ನಂತರ ಕ್ರಿಸ್ತಶಕ 600ರಲ್ಲಿ ಮಧ್ಯ ಏಷ್ಯಾ ಹಾಗೂ ಪೂರ್ವ ಯುರೋಪ್ನಿಂದ ಬಾಲ್ಕನ್ ದೇಶಗಳಿಗೆ ವಲಸೆ ಬಂದ ಕ್ರೋಟ್ಸ್ ಅನ್ನೋ ಸ್ಲಾವಿಕ್ ಬುಡಕಟ್ಟು ಜನ ಕಾಲಕ್ರಮೇಣ ಇಲ್ಲಿ ನೆಲೆಸಿದ್ರು. ಸ್ಥಳೀಯ ರಾಜರ ಆಡಳಿತದಲ್ಲಿ ತಾವು ಸಹಾಯಕರಾಗಿ ತೊಡಗಿಸ್ಕೊಂಡ್ರು. ಹೀಗೆ ದೊಡ್ಡದಾಗಿ ಬೆಳೀತಾ ಬೆಳೀತಾ ಮುಂದೆ ಕ್ರಿಸ್ತಶಕ 925ರಲ್ಲಿ ಟೊಮಿಸ್ಲಾವ್ ರಾಜ ಕ್ರೊವೇಷಿಯನ್ ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡಿದ್ರು. ಇದಕ್ಕೆ ಪೋಪ್ ಮಾನ್ಯತೆ ಕೂಡ ಸಿಕ್ತು. ಜೊತೆಗೆ ಇದನ್ನು ಮಧ್ಯಕಾಲದ ಸ್ಲಾವಿಕ್ ಸಾಮ್ರಾಜ್ಯಗಳಲ್ಲಿ ಒಂದು ಅಂತ ಕೂಡ ಕನ್ಸಿಡರ್ ಮಾಡಲಾಯಿತು. ಹೀಗೆ ಕ್ರೋಟ್ಸ್ಗಳೇನು ಮಾಡಿದ್ರು, ಹಂಗೇರಿಯನ್ನರು, ಬೈಜೆಂಟೆನ್ಸ್ ಹಾಗೆ ಬಲ್ಗೇರಿಯನ್ನರ ವಿರುದ್ಧ ಹೋರಾಡಿ ತಮ್ಮ ಅಸ್ತಿತ್ವ ಉಳಿಸ್ಕೊಂಡ್ರು. ಮುಂದೆ 1102ರಲ್ಲಿ ಹಂಗೇರಿ ಜೊತೆಗೆ ಸಹಕಾರದ ಭಾಗವಾಗಿ ಯೂನಿಯನ್ ಸ್ಥಾಪಿಸಿದ್ರು. ಆದರೆ 1527ರ ಕಾಲಘಟ್ಟದಲ್ಲಿ ಆಟೋಮನ್ ತುರ್ಕರ ದಾಳಿ ಬೆದರಿಕೆಯಿಂದಾಗಿ ಹ್ಯಾಪ್ಸ್ಬರ್ಗ್ ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಟ್ಟರು. ಆದರೆ ಬದಲಾದ ರಾಜಕೀಯದಲ್ಲಿ ಮುಂದೆ 1867 1918ರ ವೇಳೆಗೆ ಆಸ್ಟ್ರೋ ಹಂಗೇರಿಯನ್ ಸಾಮ್ರಾಜ್ಯಕ್ಕೆ ಒಳಪಟ್ಟರು. ಆಗಲೇ ಕ್ರೊವೇಷಿಯಾ ಭಾಷೆ, ಸಂಸ್ಕೃತಿ ಹಾಗೂ ಚರ್ಚ್ಗಳ ಆಧಾರದ ಮೇಲೆ ಗುರುತಿಸಿಕೊಂಡು ಸ್ವತಂತ್ರ ರಾಷ್ಟ್ರವಾಗೋ ಕನಸನ್ನು ಕಾಣ್ತು. ಆದರೆ ಪಕ್ಕದ ಯುಗೋಸ್ಲಾವಿಯನ್ನರು 1918ರಿಂದ 1991ರವರೆಗೆ ಇದನ್ನು ತಮ್ಮ ತೆಕ್ಕೆಗೆ ತಗೊಂಡ್ರು. ಆದರೆ ನಿರಂತರವಾಗಿ ಪ್ರತ್ಯೇಕತೆಯ ಹೋರಾಟ ಮಾಡಿಕೊಂಡು ಬಂದ ಅಲ್ಲಿನ ಜನ 1991ರ ಜೂನ್ 25ನೇ ತಾರೀಕು ಯುಗೋಸ್ಲಾವಿಯಾದಿಂದ ಸ್ವಾತಂತ್ರ್ಯ ಪಡೆದರು. ಮುಂದಿನ ವರ್ಷ ಅಂದರೆ 1992ರಲ್ಲಿ ಕ್ರೊವೇಷಿಯಾಗೆ ಅಂತಾರಾಷ್ಟ್ರೀಯ ಮಾನ್ಯತೆ ಕೂಡ ಸಿಕ್ತು. ಜೊತೆಗೆ 2009ರಲ್ಲಿ ನ್ಯಾಟೋ ಮೆಂಬರ್, 2013ರಲ್ಲಿ ಯುರೋಪಿಯನ್ ಒಕ್ಕೂಟದಲ್ಲಿ ಪೂರ್ಣ ಪ್ರಮಾಣದ ಮೆಂಬರ್ಶಿಪ್ ಸಿಕ್ತು. ಅಲ್ಲದೆ ಯುರೋಪ್ನ 29 ರಾಷ್ಟ್ರಗಳ ಶೆಂಗೆನ್ ಒಕ್ಕೂಟದಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಜಾಗ್ರೆಬ್ ಕ್ರೊವೇಷಿಯಾದ ರಾಜಧಾನಿ, ಹಾಗೆ ದೇಶದ ಅತಿ ದೊಡ್ಡ ನಗರ ಕೂಡ. 2023ರ ಪ್ರಕಾರ 38.61 ಲಕ್ಷ ಜನಸಂಖ್ಯೆಯನ್ನು ಹೊಂದಿದೆ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ರಾಷ್ಟ್ರಗಳ ಪಟ್ಟಿಯಲ್ಲಿ 128ನೇ ಸ್ಥಾನದಲ್ಲಿ ಬರುತ್ತೆ. ಒಟ್ಟು 58,594 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಇದು ವಾಯುವ್ಯಕ್ಕೆ ಸ್ಲೋವೇನಿಯಾ, ಈಶಾನ್ಯಕ್ಕೆ ಹಂಗೇರಿ, ಪೂರ್ವಕ್ಕೆ ಸರ್ಬಿಯಾ ಹಾಗೂ ಆಗ್ನೇಯದಲ್ಲಿ ಬೋಸ್ನಿಯಾ, ಹರ್ಜೆಗೋವಿನಾ ಮತ್ತು ಮಾಂಟೆನೆಗ್ರೋ ಜೊತೆಗೆ ಬಾರ್ಡರ್ ಶೇರ್ ಮಾಡಿಕೊಳ್ಳುತ್ತೆ. ಹಾಗೆ ಪಶ್ಚಿಮದಲ್ಲಿ ಜರ್ಮನಿಯೊಂದಿಗೆ ಕಡಲ ತೀರವನ್ನು ಹಂಚಿಕೊಳ್ಳುತ್ತೆ. ಇನ್ನು ಇದೊಂದು ಕ್ರೈಸ್ತ ರಾಷ್ಟ್ರವಾಗಿರೋದ್ರಿಂದ 79% ಕ್ಯಾಥೋಲಿಕರಿದ್ದಾರೆ, 3.3% ಈಸ್ಟರ್ನ್ ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಹಾಗೆ 1.3%ನಷ್ಟು ಮುಸ್ಲಿಮರಿದ್ದಾರೆ. ಭಾರತದ ಪಾಲಿಗೆ ಕ್ರೊವೇಷ್ಯಾ ಯಾಕೆ ಇಂಪಾರ್ಟೆಂಟ್? ಸ್ನೇಹಿತರಲ್ಲಿ, ಮೋದಿ ಅವರ ಈ ಭೇಟಿ ಯಾಕೆಷ್ಟು ಇಂಪಾರ್ಟೆನ್ಸ್ ಪಡ್ಕೊಳ್ತಾ ಇದೆ ಅಂದರೆ ಚೀನಾದ ಇನ್ಫ್ಲೂಯೆನ್ಸ್ಗೆ ಕೌಂಟರ್ ಮಾಡೋಕೆ ಇಂಪಾರ್ಟೆಂಟ್ ಆಗುತ್ತೆ. ಮಧ್ಯ ಯುರೋಪ್ ಭಾಗದಲ್ಲಿ ಚೀನಾ ಪ್ರಭಾವವನ್ನು ಬ್ಯಾಲೆನ್ಸ್ ಮಾಡೋಕೆ ಭಾರತಕ್ಕೆ ಕ್ರೊವೇಷ್ಯಾ ಇಂಪಾರ್ಟೆಂಟ್. ಯಾಕಂದರೆ ಚೀನಾ ಈಗ ಆಲ್ರೆಡಿ ಗ್ರೀಸ್ ಸೇರಿ ಮಧ್ಯ ಮತ್ತು ಪೂರ್ವ ಯುರೋಪ್ನ 17 ರಾಷ್ಟ್ರಗಳೊಂದಿಗೆ ಸಂಬಂಧ ಗಟ್ಟಿ ಮಾಡ್ಕೊಳ್ತಿದೆ. ಜೊತೆಗೆ China Belt and Road Initiative ಮೂಲಕ ಇಲ್ಲಿನ ರಾಷ್ಟ್ರಗಳಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಹೂಡಿಕೆ ಮಾಡಿ ಸಾಲ ಕೊಟ್ಟು ತನ್ನ ವ್ಯಾಪಾರವನ್ನು, ಪ್ರಭಾವವನ್ನು ವೃದ್ಧಿಸ್ಕೊಳ್ತಾ ಇದೆ. ಆದರೆ ಕ್ರೊವೇಷ್ಯಾ ಮಾತ್ರ ಚೀನಾದಿಂದ ಕೇರ್ಫುಲ್ ಆಗಿ ಯುರೋಪಿಯನ್ ಯೂನಿಯನ್ಗೆ ಮಾತ್ರ ಸುಸ್ಥಿರ ಹೂಡಿಕೆಗೆ ಆದ್ಯತೆ ಕೊಡ್ತಾ ಬಂದಿದೆ. ಸ್ವಲ್ಪ ಕೇರ್ಫುಲ್ ಆಗಿದೆ ಚೀನಾ ವಿಚಾರದಲ್ಲಿ.
ಹೀಗಾಗಿ ಮೋದಿ ಮಧ್ಯ ಯುರೋಪ್ನಲ್ಲಿರೋ ಉಳಿದೆಲ್ಲ ರಾಷ್ಟ್ರಗಳನ್ನು ಬಿಟ್ಟು ಇಲ್ಲೇ ಭೇಟಿ ಕೊಟ್ಟಿರೋದು ಚರ್ಚೆಯಾಗ್ತಾ ಇದೆ. ಈ ಭೇಟಿಯಿಂದ ಸೆಂಟ್ರಲ್ ಯುರೋಪಲ್ಲಿ ಭಾರತದ ಉದ್ಯಮಗಳಿಗೆ ದೊಡ್ಡ ವೇದಿಕೆ ಓಪನ್ ಆಗ್ಬೋದು. ಅಷ್ಟೇ ಅಲ್ಲ, ಮಧ್ಯ ಹಾಗೂ ಪೂರ್ವ ಯುರೋಪ್ ರಾಷ್ಟ್ರಗಳಿಗೆ ಭಾರತ ತನ್ನ ಸರಕುಗಳನ್ನು ರಫ್ತು ಮಾಡೋಕೆ ಇದೇ ಕ್ರೊವೇಷ್ಯಾದ ಬಂದರುಗಳನ್ನು ಯೂಸ್ ಮಾಡುತ್ತೆ. ಹೀಗಾಗಿ ಕ್ರೊವೇಷ್ಯಾ ಜೊತೆಗಿನ ಸಂಬಂಧ ಇನ್ನಷ್ಟು ವೃದ್ಧಿಸ್ಕೊಂಡ್ರೆ ಭಾರತದ ಆರ್ಥಿಕತೆಗೆ, ಸ್ಟ್ರಾಟಜಿಕ್ ಹಾಗೂ ಟ್ರೇಡ್ ಇಂಟ್ರೆಸ್ಟ್ಗಳಿಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಭಾರತ ಯುರೋಪಿಯನ್ ಯೂನಿಯನ್ ನಡುವೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಕುರಿತು ಮಾತುಕತೆ ನಡೀತಾ ಇದೆ. ವರ್ಷಾಂತ್ಯದ ವೇಳೆಗೆ ಫೈನಲ್ ಆಗುತ್ತೆ. ಸೊ ಅದಕ್ಕೂ ಇದರಿಂದ ನೆರವಾಗುತ್ತೆ. ಹೀಗಾಗಿ ಎಲ್ಲ ಕಾರಣಗಳಿಂದ PM Modi Croatia ಭೇಟಿ ಮಹತ್ವ ಪಡ್ಕೊಳ್ತಾ ಇದೆ. ಮನೆಗೆ ಬಂದಂಗಾಯ್ತು ಅಂದ್ರು ಮೋದಿ. ಇನ್ನು PM Modi ಕ್ರೊವೇಷ್ಯಾದ ಜಾಗ್ರೆಬ್ ಸಿಟಿಗೆ ಬಂದಿಳಿತಾ ಇದ್ದ ಹಾಗೆ ಅವರನ್ನ ಬಿಳಿ ಬಟ್ಟೆ ಧರಿಸಿದ್ದ ಕ್ರೊವೇಷ್ಯಾ ಪ್ರಜೆಗಳ ತಂಡ ಗಾಯತ್ರಿ ಮಂತ್ರ ಹಾಡೋ ಮೂಲಕ welcome ಮಾಡ್ತು. ಬಳಿಕ ಕ್ರೊವೇಷ್ಯಾ PM Andrej Plenkovic meet ಮಾಡಿ ಅವರೊಟ್ಟಿಗೆ ಮೋದಿ ದ್ವಿಪಕ್ಷೀಯ ಸಭೆ ನಡೆಸಿದ್ರು. ಈ ವೇಳೆ ಮೋದಿಗೆ Plenkovic ಯುರೋಪ್ನಲ್ಲಿ ಭಾರತೀಯ ಅಧ್ಯಯನಕ್ಕೆ ಅಪಾರ ಕೊಡುಗೆ ಕೊಟ್ಟ ಫಿಲಿಪ್ ವೆಜ್ಡಿನ್ ಅವರ ಸಂಸ್ಕೃತ ಗ್ರಾಮರ್ ಪುಸ್ತಕವನ್ನು ಗಿಫ್ಟ್ ಹಾಕೊಟ್ರು. ಬಳಿಕ ಮಾತನಾಡಿದ ಮೋದಿ, ಇಲ್ಲಿನ ಸಂಸ್ಕೃತಿ ಹಾಗೆ ನನ್ನ ಬರಮಾಡಿಕೊಂಡ ರೀತಿ ನೋಡಿದ್ರೆ ನನಗೆ ಮನೇಲಿ ಬಂದಂಗೆ ಫೀಲ್ ಆಯಿತು ಅಂತ ಹೇಳಿದ್ದಾರೆ. ಅಲ್ಲದೆ ಎರಡು ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧದಲ್ಲಿ ದೊಡ್ಡ ಮೈಲುಗಲ್ಲು ಅಂತ ಹೇಳಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಎರಡು ರಾಷ್ಟ್ರಗಳ ಸಂಬಂಧ ಆಳವಾಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡೋದಾಗಿ ಮೋದಿ ಹೇಳಿದ್ದಾರೆ. ಜೊತೆಗೆ ಸ್ಪೇಸ್ ವಿಚಾರದಲ್ಲಿ ಎರಡು ರಾಷ್ಟ್ರಗಳು ಪರಸ್ಪರ ಸಹಕಾರದಿಂದ ಕೆಲಸ ಮಾಡಲಿವೆ ಅಂತ ಹೇಳಿದ್ದಾರೆ. ಹಾಗೆ ಪಹಲ್ಗಾಮ್ ದಾಳಿಗೆ ಕ್ರೊವೇಷ್ಯಾ ಖಂಡನೆ ವ್ಯಕ್ತಪಡಿಸಿರೋದಕ್ಕೂ ಕೂಡ ಮೋದಿ ಧನ್ಯವಾದ ಹೇಳಿದ್ದಾರೆ. ಇನ್ನು ಭಾರತದೊಂದಿಗಿನ ಕ್ರೊವೇಷ್ಯಾ ಸಂಬಂಧ ಹೀಗೆ ಇನ್ನಷ್ಟು ಗಟ್ಟಿಯಾಗ್ತಾ ಹೋಗಲಿ, PM Narendra Modi ಸಹಾಯದಿಂದ ನಮ್ಮೆರಡು ರಾಷ್ಟ್ರಗಳ ಸಹಕಾರ ಇನ್ನಷ್ಟು ವೃದ್ಧಿಯಾಗಲಿ, ಜೈ ಹಿಂದ್ ಅಂತ ಕ್ರೊವೇಷ್ಯಾ PM statement ಕೊಟ್ಟರು. ಈ ಭೇಟಿ ವೇಳೆ ಕೃಷಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಹಾಗೆ ಭಾರತೀಯ ಸಂಸ್ಕೃತಿಯನ್ನು ಕ್ರೊವೇಷ್ಯಾದಲ್ಲಿ ಉತ್ತೇಜಿಸೋಕೆ ಜಾಗ್ರೆಬ್ ಯೂನಿವರ್ಸಿಟಿಯಲ್ಲಿ ಹಿಂದಿ ಭಾಷೆ ಪ್ರಮೋಟ್ ಮಾಡೋ ಬಗ್ಗೆ ಒಪ್ಪಂದ ಆಗಿದೆ. ಹೀಗಂತ ಭಾರತೀಯ ವಿದೇಶಾಂಗ ಇಲಾಖೆ ಮಾಹಿತಿ ನೀಡಿದೆ. ಆದರೆ ಹಿಂದಿ ಭಾಷೆಯನ್ನು ಪ್ರಮೋಟ್ ಮಾಡಿದ್ರೆ ಭಾರತೀಯ ಸಂಸ್ಕೃತಿಯನ್ನೇ ಪ್ರಮೋಟ್ ಮಾಡ್ದಂಗೆ ಹೆಂಗಾಗುತ್ತೆ ಅಂತ ಗೊತ್ತಾಗ್ಲಿಲ್ಲ ಅಷ್ಟೇ ಇಲ್ಲಿ. ಭಾರತ ಕ್ರೊವೇಷ್ಯಾ ಸಂಬಂಧ ನಾವು ಆಗಲೇ ಹೇಳಿದ ಹಾಗೆ 1991ರಲ್ಲಿ ಸ್ವತಂತ್ರಗೊಂಡ ಈ ಕ್ರೊವೇಷ್ಯಾ ಭಾರತದೊಂದಿಗೆ ಇಲ್ಲಿವರೆಗೆ ಚೆನ್ನಾಗಿ ಸಂಬಂಧ ಮೇಂಟೈನ್ ಮಾಡ್ಕೊಂಡು ಬಂದಿದೆ. ವಿಶ್ವಸಂಸ್ಥೆಯಲ್ಲಿ ಯಾವುದೇ ಪ್ರಸ್ತಾವ ಬಂದಾಗ ಎರಡು ರಾಷ್ಟ್ರಗಳು ಸಪೋರ್ಟ್ ಮಾಡ್ತಾ ಬಂದಿವೆ. ಜೊತೆಗೆ ಜಾಗ್ರೆಬ್ನಲ್ಲಿ ಭಾರತೀಯ ರಾಯಭಾರ ಕಚೇರಿ ಇದ್ರೆ ದಿಲ್ಲಿಯಲ್ಲಿ ಕ್ರೊವೇಷ್ಯಾದ ಎಂಬೆಸಿ ಆಫೀಸ್ ಇದೆ. ಸದ್ಯ ಕ್ರೊವೇಷ್ಯಾದಲ್ಲಿ 17,000ಕ್ಕೂ ಅಧಿಕ ಭಾರತೀಯರಿದ್ದಾರೆ. ಭಾರತ ಮತ್ತು ಕ್ರೊವೇಷ್ಯಾ ನಡುವೆ ಕಳೆದ ವರ್ಷ $251.6 ಮಿಲಿಯನ್ ವ್ಯಾಪಾರ ವಹಿವಾಟು ನಡೆದಿದೆ. ಈ ಪೈಕಿ ಕ್ರೊವೇಷ್ಯಾ ಕೇವಲ $54.4 ಮಿಲಿಯನ್ ಮೊತ್ತದ ವಸ್ತುಗಳನ್ನು ಭಾರತಕ್ಕೆ ಕಳಿಸಿಕೊಟ್ಟಿದೆ. ಹೀಗಾಗಿ ಕ್ರೊವೇಷ್ಯಾಗೆ ಭಾರತ ಪ್ರಮುಖ ರಫ್ತುದಾರ ರಾಷ್ಟ್ರ. ನಾವು ಕ್ರೊವೇಷ್ಯಾಗೆ ಔಷಧ, ರಸಗೊಬ್ಬರ, ಪ್ಲಾಸ್ಟಿಕ್ ಗೂಡ್ಸ್, ಬಾಸ್ಮತಿ ಅಕ್ಕಿ, ಟೀ, ಮೆಣಸು, ಜವಳಿ ಮತ್ತು ಇಂಜಿನ್ ಪಾರ್ಟ್ಸ್ ಸೇರಿದ ಹಾಗೆ ಯಂತ್ರೋಪಕರಣಗಳನ್ನು ರಫ್ತು ಮಾಡ್ತೀವಿ. ಹಾಗೆ ಕ್ರೊವೇಷ್ಯಾದಿಂದ ಬಾಯ್ಲರ್, ಟರ್ಬೈನ್ ಸೇರಿದ ಹಾಗೆ ಕೆಲ ಮಷಿನರಿ, ಎಲೆಕ್ಟ್ರಾನಿಕ್ ವಸ್ತುಗಳು, ಮ್ಯಾರಿಟೈಮ್ ಎಕ್ವಿಪ್ಮೆಂಟ್ಗಳನ್ನು ಆಮದು ಮಾಡ್ಕೊಳ್ತೀವಿ. ಸೊ ಈಗ ಮೋದಿ ಭೇಟಿಯಿಂದ ಎರಡು ರಾಷ್ಟ್ರಗಳ ನಡುವಿನ ವ್ಯಾಪಾರ ಸೇರಿದ ಹಾಗೆ ಎಲ್ಲ ರೀತಿಯ ಸಂಬಂಧ ಇನ್ನಷ್ಟು ವೃದ್ಧಿಯಾಗೋ ನಿರೀಕ್ಷೆ ಇದೆ.